ಅಬಕಾರಿ ಅಧಿಕಾರಿಗಳು ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಂದ ಮಾಮೂಲು ವಸೂಲಿ ಮಾಡುವುದನ್ನು ಕುಟುಂಬಕ್ಕೂ ಕಾರ್ಯಾಚರಣೆ ಮಾಡಲು ತೆರಳಿದ ಮಾಧ್ಯಮ ಪ್ರತಿನಿಧಿಯೊಬ್ಬರಿಗೆ ಹಲ್ಲೆ ನಡೆಸಿದ್ದೇ ಅಲ್ಲದೆ ಕ್ಯಾಮೆರಾವನ್ನ ಕಸಿದುಕೊಂಡು ಬಳಿಕ ಪ್ರತಿನಿಧಿಯ ಮೇಲೆಯೇ ಕೇಸು ದಾಖಲಿಸಿರುವ ಘಟನೆ ನಿನ್ನೆ ಮಲ್ಪೆಯಲ್ಲಿ ನಡೆದಿದೆ. ಫೋಕಸ್ ಟಿವಿಯ ಪ್ರತಿನಿಧಿಯಾಗಿರುವ ಶಿಜಿತ್ ಎಂಬವರ ಮೇಲೆ ಕೇಸು ದಾಖಲಿಸಲಾಗಿದೆ. ಅಬಕಾರಿ ಅಧಿಕಾರಿಗಳು ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಂದ ಮಾಮೂಲಿ ವಸೂಲಿ ಮಾಡುವುದು ಮತ್ತು ಜಬರ್ದಸ್ತಿನಿಂದ ಊಟ ಕೊಂಡೊಯ್ಯುವುದು ಎಲ್ರಿಗೂ ಗೊತ್ತಿರುವ ಸಂಗತಿ. ಆದರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳ ಈ ಅವ್ಯವಹಾರವನ್ನ ಬಯಲುಗೊಳಿಸಲು ಮುಂದಾದ ವರದಿಗಾರನ ಮೇಲೆಯೇ ಕೇಸು ದಾಖಲಾಗಿದೆ. ಮಲ್ಪೆಯ ಹೋಟೆಲೊಂದರ ಮುಂಭಾಗದಲ್ಲಿ ತಮ್ಮ ಅಕ್ರಮವನ್ನ ಚಿತ್ರೀಕರಿಸಲಾಗುತ್ತಿದೆ ಎಂಬುದನ್ನು ಅರಿತ ಅಬಕಾರಿ ಅಧಿಕಾರಿ ಚಂದ್ರಮೋಹನ್ ಮತ್ತು ಸಿಬ್ಬಂದಿಗಳು ಏಕಾಏಕಿ ಶಿಜಿತ್ ಮೇಲೆ ಹಲ್ಲೆ ನಡೆಸಿದ್ದಾರೆ. ಬಳಿಕ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇಲೆ ಕೇಸು ದಾಖಲಿಸಲಾಗಿದೆ.
ಊಟ ತಗೊಂಡೋಗಿ ಊಟ ಮಾಡಬಾರ್ದ?
No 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 election commissioner ಅವರು ನೀವು ದುಡ್ಡು ತಕೊಂಡು ನೀವು ದುಡ್ಡು ಕೊಟ್ಟು ತಗೊಳ್ಬೇಕು ಅಷ್ಟೇ.
ಯಾರು ಯಾರು ಊಟ ಇಲ್ಲ, ಫ್ರೀ ತಗೊಂತಾರ?
ನೀವು ದುಡ್ಡು ಕೊಟ್ಟು ತಗೊಳ್ಬೇಕು.
ಯಾರು ಫ್ರೀಯಾಗಿ ತಗೋತಾರಪ್ಪ?
ನೋಡಿ ಸರ್, ನೀವು ದುಡ್ಡು ನಾವು ನೋಡಿ ಸರ್, ಎಲ್ಲ ಮೊಬೈಲಲ್ಲಿ ಇದೆ.
ಏ, ಊಟದ ಊಟ ಮಾಡಿರೋದು ಯಾರು?
ನೀವು ಎಂಟು ಮುಕ್ಕಾಲಕ್ಕೆ ಬಂದಿದ್ದು ಏನೇನು ವ್ಯವಹಾರ ಮಾಡಿದ್ರೆ ಎಲ್ಲವೂ ಇದೆ ನಮ್ಮ ಹತ್ರ.
ಏ ಆಯ್ತು ಬಾರಪ್ಪ,
ನಿಮ್ಮ ನಿಮ್ಮ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇಲ್ಲ, ಎಲ್ಲವೂ ರೆಕಾರ್ಡ್ ಆಗ್ತಾ ಇದೆ.
ಕೇಳಿಲೆ ಆಯ್ತಪ್ಪ, ನೀನ್ ಏನ್ ಬೇಕಾದ್ರೂ ಮಾಡ್ಕೋ, ಆಯ್ತು.
ಆಯ್ತು ಅಷ್ಟೇ. ನೀವು ಬಿಲ್ ತೋರಿಸಿ ಸರ್.
ಏನ್ ಊಟದ ಬಿಲ್ ಎಲ್ಲಿಂದ ಬರ್ತದಯ್ಯ?
ಆ ಊಟದ ಬಿಲ್ ಕೊಡ್ಸಿ ಸರ್. ನೀವು ಯಾಕೆ ದುಡ್ಡೆಲ್ಲ ತಗೊಳ್ತೀರಾ?
ಅಲ್ಲಿ ಹಾಕಿದ್ದಾಯ್ತು, ಅಲ್ಲಿ ಬಿಲ್ಲಲ್ಲೇ ಬಿಸಾಕಿದ್ದಾಯ್ತು, ಅಲ್ಲಿ
ಏ ಹೆಂಗಾಗತ್ತೆ ಸರ್? ಬಿಸ್ ಬಿಸಾಡಿದ ಹೆಂಗಾಗತ್ತೆ?
ಏನು ಊಟದ ಬಿಲ್ ಇಟ್ಕೊಂಡು ಜಾಬಲ್ಲಿ ಇಟ್ಕೊಂಡು ಓಡಾಡ್ತಾರ?
ಇಟ್ಕೊಳ್ಬೇಕು ಸರ್. ನೀವು ನೀವು ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಏನು ಇಟ್ಕೋಬೇಕು? ಏ ಯಾವ ಭ್ರಷ್ಟಾಚಾರ? ಯಾರು ಊಟದ್ದು ಎಲ್ಲ ಯಾವ ಭ್ರಷ್ಟಾಚಾರ ಮಾಡ್ತಾರೆ?
ನೀವು ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಹೋಗಪ್ಪ.
ದುಡ್ಡು ಬಿಲ್ ತೋರಿಸಿ ಸರ್. ಗಾಡಿ ಶೂಟಿಂಗ್ ಮಾಡ್ತಮ್ಮ, ವಿಡಿಯೋ
ವೀಡಿಯೋ ದೀತೆ.
ನಾನು ಪೋಯಲ್ಲ.
ಹ್ಮ್.